ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಯಾವ ವಾರ? ಶುಕ್ರವಾರ. ಇವತ್ತು ಬಂದು ಶುಕ್ರವಾರ. ಇವತ್ತಿಗೆ ನಮ್ಮ ಕೆಂಚಮ್ಮ ಇದ್ದಿದ್ರೆ 20 ಡೇಸ್ ಆಗ್ತಾಯಿತ್ತು ಅವಳು ಬಂದು. ಅವಳು ಇವತ್ತಿಗೆ 20 ದಿನ ಆಗಿತ್ತು. ಇದ್ದಿದ್ರೆ ಆಗ್ತಿತ್ತು. ಹೋದ್ಲು, ಹೋಗ್ತೀನಿ ನಾನು ಕನಕಪುರಕ್ಕೆ ಹೋಗ್ತೀನಿ ಅಂಥೇಳಿ ಅಲ್ಲಿ ಹೋಗಿದ್ದಾಳೆ. ಓಕೆ, ಹಾಗೆ ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ದೋಸೆ ಮತ್ತು ಎಣ್ಗಾಯಿ ಮಾಡಿದೆ. ನೋಡಿ, ಟೈಮ್ ಬಂದು 12 ಗಂಟೆ 10 ನಿಮಿಷ ಆಗಿದೆ. ಉಲ್ಟಾ ನೋಡಿದಾಗ ಇನ್ನೂ 10 ನಿಮಿಷ ಇರಬೇಕು 12 ಗಂಟೆಗೆ ಅಂತ ಅನಿಸ್ತಾ ಇದೆ. 12:10 ಆಗಿದೆ. ಹಾಗೆ ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿ ಬಂದು ದೋಸೆ, ದೋಸೆಗೆ ಎಣ್ಗಾಯಿ ಮಾಡಿದ್ದೀನಿ. ಯಾಕೆ ಎಣ್ಗಾಯಿ ಮಾಡಿರೋದು ಅಂದರೆ, ಅವ್ರ ಆಫೀಸಲ್ಲಿ ಹೊಸ, ಮೋಹನ್ ಮಾಮನ ಆಫೀಸಲ್ಲಿ ಹೊಸ ಸ್ಟಾಫ್ ಬಂದಿದ್ದಾರೆ. ಅವರು ನಾಗಾಲ್ಯಾಂಡು ಆ ಸೈಡ್ನವರು. ಅವರು ಏನಂದರೆ ಡೈಲಿ ಆಫೀಸಲ್ಲಿ ಕಾಫಿ, ಟೀ ಆ ಥರ ಟೈಮಲ್ಲಿ ಏನಾದ್ರು ಸ್ನ್ಯಾಕ್ಸು ಅದು ಇದು ತರಿಸ್ತಾ ಇರ್ತಾರೆ. ಅಂದರೆ ಡೈಲಿ ತರಿಸ್ತಾ ಇರ್ತಲ್ಲ, ಇಲ್ಲಿ ಒಂದೊಂದ್ಸರಿ ನಾನು ಮನೆಯಿಂದ ಏನಾದರೂ ಕಡಲೆಪುರಿ ಒಗ್ಗರಣೆ ಈ ಥರದ್ದು ಏನಾದರೂ ಒಂದೊಂದು ಐಟಮ್ಗಳು ಮಾಡಿ ಕೊಡ್ತೀನಿ. ಅದಕ್ಕೆ ಮೋಹನ್ ಮಾಮ ಹೇಳ್ತಾಯಿದ್ರು, ದೋಸೆಗೆ ಏನು ಮಾಡ್ತೀಯಾ ಅಂತ. ಅದಕ್ಕೆ ಎಣ್ಗಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಅವ್ರಿಗೂ ಕೂಡ ಸ್ವಲ್ಪ ಕೊಡು, ಅವರು ನಮ್ಮ ಕಡೆ ಏನು ಈ ಥರದ್ದೆಲ್ಲ ಮಾಡ್ತೀವಿ ಅದನ್ನು ಟೇಸ್ಟ್ ಮಾಡ್ತಾರೆ, ಇಷ್ಟಪಡ್ತಾರೆ, ತಿಂದ್ಬಿಟ್ಟು ವಾ ಚೆನ್ನಾಗಿದೆ ಅಂತ ಏನೋ ಹೇಳ್ತಾರೆ, ಡಿಫ್ರೆಂಟ್ ಆಗಿದೆ ಅಂತೇಳಿ. ಅದಕ್ಕೆ ಸ್ವಲ್ಪ ಕೊಡು ಅಂತ ಹೇಳಿದ್ರು. ಅದಕ್ಕೆ ಒಂದೆರಡು ದೋಸೆ, ಮಧ್ಯಾಹ್ನ ಊಟ ತರ್ತಾರಂತೆ ಮನೆಯಿಂದನೇ, ಆದ್ರೂ ಒಂದೆರಡು ದೋಸೆ ಮತ್ತು ಅದ್ರ ಜೊತೆಗೆ ಎಣ್ಗಾಯಿ ಪಲ್ಯ ಎಲ್ಲ ಹಾಕಿ ಕಳಿಸ್ದೆ. ಇನ್ನೂ ಸ್ವಲ್ಪ ಇದೆ, ಯಾಕೆಂದರೆ ಬೇರೆಯವ್ರಿಗೆ ಯಾರಾದರೂ ಒಬ್ಬರು ಗೆಸ್ಟ್ಗೆ ಏನಾದರೂ ಈ ಥರ ಮಾಡ್ತಿದ್ದೀವಿ ಅಂದಾಗ ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿರ್ತೀವಿ. ಅದಕ್ಕೆ ಸ್ವಲ್ಪ ಜಾಸ್ತಿ ಇದೆ. ಮೋಹನ್ ಮಾಮ ಎಲ್ಲ ತಿನ್ನಲ್ಲ. ಏನಂದರೆ ಎಣ್ಗಾಯಿ ಅಂದ ತಕ್ಷಣ ಬದನೆಕಾಯಿ ಸ್ವಲ್ಪ ಹೀಟು, ಆಮೇಲೆ ಮೈಯೆಲ್ಲ ಕಡ್ತಾ ಬರುತ್ತೆ ನೋಡಿ, ಅಂಥವ್ರು ಬದನೆಕಾಯಿ ತಿನ್ನಲ್ಲ. ಅದು ಏನಂದರೆ ಕೆರೆತ ಬರುತ್ತೆ ಮೈಯೆಲ್ಲ, ಒಂಥರ ಇಚ್ಚಿಂಗೆಲ್ಲ ಆಗೋದು, ಆ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ಮೋಹನ್ ಮಾಮ ಅದು ಬೇಡ ನನಗೆ ಅಂತೇಳಿ ತಿಂತಾರೆ, ಒಂದೆರಡು ಪೀಸ್ ಹಾಕೊಂಡು ತಿಂತಾರೆ ಅಷ್ಟೇ, ತುಂಬ ಏನು ತಿನ್ನಲ್ಲ. ಅದಕ್ಕೆ ಅವರು ಬೇಡ ಅಂತೇಳಿ, ನನಗೆ ಮಧ್ಯಾಹ್ನ ಬೇಡ, ಇವಾಗ ಸಾಕು, ಒನ್ ಟೈಮ್ ಅಷ್ಟೇ ತಿನ್ನುವಂಥದ್ದು. ಅದಕ್ಕೆ ಇನ್ನೊಂದು ಸ್ವಲ್ಪ ಇದೆ. ಕೌಶಿಲ ಅಂದರೆ ನಾನು ಇಬ್ಬರಲ್ಲಿ ಯಾರಾದರೂ ಖಾಲಿ ಮಾಡ್ತೀವಿ. ಅದರಲ್ಲಿ ಐರನ್ ಜಾಸ್ತಿ ಇರುತ್ತೆ, ಇವರು ಗೊತ್ತಿರುತ್ತೆ ಐರನ್ ಎಲ್ಲ ಜಾಸ್ತಿ ಇದೆ ಅಂತ, ಆದರೆ ತಿನ್ನಕ್ಕೆ ಹೋಗಲ್ಲ ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ. ಇವಾಗ ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ, ತರಕಾರಿ ಏನೂ ಹಾಕಿಲ್ಲ, ಬರೀ ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ, ಬೇಳೆ ಸಾಂಬಾರು. ಹಾಂ, ಓಕೆ. ಹಾಗೆ ನಾವು ನಾಳೆ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಇನ್ನೂ ಡಿಸೈಡ್ ಆಗಿಲ್ಲ, ಪ್ಲ್ಯಾನ್ ಅಷ್ಟೇ ಮಾಡಿರೋದು. ಪ್ಲ್ಯಾನ್ ಮಾಡಿದ್ರೆ ವರ್ಕೌಟ್ ಆಗಲ್ಲ ಒಂದೊಂದ್ಸರಿ. ಹಂಗೆ ಅಂದ್ಕೊಂಡಿದ್ದೀವಿ ಊರಿಗೆ ಹೋಗೋಣ ನಾಳೆ ಅಂತ, ಹೋಗ್ಬಿಟ್ಟು ಸಂಡೇ ಬರೋಣ ಅಂತೇಳಿ. ನನಗೆ ಸಂಡೇ ಒಂದು ಫಂಕ್ಷನ್ ಇದೆ, ಅಲ್ಲೋಗಿ ಅಟೆಂಡ್ ಮಾಡಿ ಬರೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ.
ಒಂದೊಂದ್ಸರಿ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿಬಿಡುತ್ತೆ ಆ ಥರ. ಓಕೆ, ಹಾಗೆ ಇದೆಲ್ಲ ಕ್ಲೀನ್ ಮಾಡಿದೆ, ತೊಟ್ಟಿ ಎಲ್ಲ ತೊಳೆದಿದ್ದೀನಿ. ಇದೇನೆಂದರೆ ನಮ್ಮ ಕಡೆ ನಮ್ಮ ಅಮ್ಮ ಮನೇಲಿ ಈ ಥರದ್ದೊಂದು ತೊಟ್ಟಿ ಇದೆ. ಅಂದರೆ ಇದಕ್ಕಿಂತ ಸ್ವಲ್ಪ ಇದು ಉದ್ದ ಇದೆ, ಅಗಲ ಇಲ್ಲ. ನಮ್ಮ ಮನೇಲಿ ಸ್ವಲ್ಪ ಚಿಕ್ಕದಿದೆ ಇದಕ್ಕಿನ್ನ. ಮತ್ತು ಕೆಳಗಡೆ ನಾವು ಒಂದು ಹೋಲ್ ಮಾಡಿಸ್ಬಿಟ್ಟಿದ್ದೀವಿ ಸೈಡಲ್ಲಿ. ಏನಾದರೂ ತುಂಬ ಗಲೀಜೆಲ್ಲ ಆದರೆ ನೀರನ್ನ ಒಂದು ಬಟ್ಟೆ ಹಾಕಿರ್ತೀವಿ ಆ ಹೋಲ್ಗೆ, ಬಟ್ಟೆ ತೆಗೆದ್ಬಿಟ್ಟು ನೀರೆಲ್ಲ ಹೋಗ್ಬಿಡುತ್ತೆ ಆ ಥರ. ಇದಕ್ಕೆ ಹೋಲೇನು ಮಾಡಿಲ್ಲ. ಇಲ್ಲಿ ಕ್ವಾರ್ಟರ್ಸಲ್ಲಿ 4 ಮನೆಗೂ ಅಷ್ಟೇ ಓಲೆ ಮಾಡಿಲ್ಲ ಅವರು. ಈ ಥರ ತೊಟ್ಟಿ ಥರ ಈ ಥರ ಮಾಡಿಬಿಟ್ಟಿದ್ದಾರೆ. ಇದನ್ನು ತೆಗಿಬೇಕಂದ್ರೆ ನೀಟಾಗಿ ಎಲ್ಲ ತೊಳಿಬೇಕು, ಫುಲ್ಲೆಲ್ಲ ನೀರೆಲ್ಲ ಖಾಲಿ ಮಾಡಿ ತೊಳೆದ್ರೇ ಆಗೋದು. ಅದಕ್ಕೆ ನಾನು ಗಲೀಜಾಗಿತ್ತು ಒಂದು 10 ಡೇಸ್ ಬಿಟ್ಟರೆ ಅಷ್ಟೇ ಫುಲ್ಲು ಗಲೀಜಾಗಿರುತ್ತೆ. ಅದೇನು ಆಗುತ್ತೆ ಏನೋ ಗೊತ್ತಿಲ್ಲ, ನೀರಿಂದನಾ ಏನೋ ಗೊತ್ತಿಲ್ಲ, ತುಂಬ ಗಲೀಜಾಗಿರುತ್ತೆ. ಅದಕ್ಕೆ ಇವತ್ತು ತೊಳೆಯೋಣ ಅಂದ್ಬಿಟ್ಟು ಇವತ್ತು ಬಿಟ್ಬಿಡೋಣ, ನೀರೆಲ್ಲ ತುಂಬಿಸೋದು ಬೇಡ. ನೀರೇನಕ್ಕೆ ತುಂಬಿಸ್ಕೋತೀನಿ ಅಂದರೆ ಯಾವಾಗಲಾದ್ರು ಎಮರ್ಜೆನ್ಸಿ ಟ್ಯಾಂಕರ್ ಬಂದಿಲ್ಲ ಅಂದಾಗ ಈ ನೀರನ್ನ ಯೂಸ್ ಮಾಡುವಂಥದ್ದು ಅಷ್ಟೇ. ಡ್ರೈ ಆಗಲಿ ಒಣಗಲಿ ಅಂತೇಳಿ ಒಂದೆರಡು ದಿನ ನೀರು ತುಂಬಿಸೋದು ಬೇಡ ಅಂತ ಪ್ಲ್ಯಾನು. ಆ ನೀರನ್ನೆಲ್ಲ ತೆಗೆದು ನೋಡಿ ಇದರಲ್ಲಿ ಹಾಕಿದ್ದೀನಿ. ಇವಾಗ ಇದೆರಡು ಬಕೆಟ್ ಏನಿದೆ ಇದೆರಡನ್ನೂ ತೊಳಿಬೇಕು. ಅದಕ್ಕೆ ಆ ನೀರಿಂದನೇ ಇದೆರಡು ಬಕೆಟನ್ನು ಕೂಡ ತೊಳೆದು ಬಿಟ್ಟು ಹಾಗೆ ಅದ್ರ ಜೊತೆಗೆ ಇಲ್ಲಿ ಸಿಂಕ್ ಏನಿದೆ ಸಿಂಕಿಗೆ ಹಾರ್ಪಿಕ್ಕೆಲ್ಲ ಹಾಕಿಟ್ಟಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಲೈಟಾಗಿ ಉಜ್ಜಿದ್ದೀನಿ ಅಷ್ಟೇ. ಇವಾಗ ಮತ್ತೆ ಉಜ್ಜಿಬಿಟ್ಟು ತೊಳಿಬೇಕು. ಅದೇ ನೀರೇನಿದೆ ಆ ನೀರನ್ನೇ ತೊಗೊಂಡು, ಅಷ್ಟೊಂದೇನು ಬೇಕಾಗಿಲ್ಲ ಬಕೆಟ್ ತೊಳೆಯೋಕ್ಕೆ, ಆ ನೀರನ್ನೇ ತೊಗೊಂಡು ತೊಳೆಯೋಣ ಅಂತ ಅಂದ್ಕೊಂಡು ಇಟ್ಟಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಅದು ತುಂಬ ಗಲೀಜು, ಕೆಳಗಡೆ ತುಂಬ ಗಲೀಜಿದ್ರೆ ಚೆಲ್ಲೋದು, ಇಲ್ಲಾಂದರೆ ಆ ನೀರನ್ನೇ ತೊಗೊಂಡು ಯೂಸ್ ಮಾಡುವಂಥದ್ದು. ಓಕೆ, ಹಾಗೆ ಮಿಷಿನ್ಗೂ ಕೂಡ ಬಟ್ಟೆ ಎಲ್ಲ ಹಾಕಿದ್ದೀನಿ. ಅದು ಇನ್ನೇನೋ ಮುಗೀತು ಅನಿಸುತ್ತೆ. 40 ಮಿನಿಟ್ಸ್ ಇದೆ ಇನ್ನು, ಅಷ್ಟರಲ್ಲಿ ಮುಗಿಯುತ್ತೆ. ಓಕೆ, ಹಾಗೆ ಇಲ್ಲೊಂದು ಏನೋ ತೋರಿಸ್ತೀನಿ ನೋಡಿ, ಪೇಸ್ಟ್. ಈ ಪೇಸ್ಟು ನಾನು ಹೊರಗಡೆ ಒಂದು ಇಟ್ಕೊಂಡಿರ್ತೀನಿ, ಬಚ್ಚಲು ಮನೇಲಿ ಒಂದು ಇಟ್ಟಿರ್ತೀನಿ. ನೋಡಿ ಕಾಣಿಸ್ತಿದ್ಯಾ? ಇಲ್ಲೊಂದು ಇಟ್ಟಿರ್ತೀನಿ, ಅದು ಫುಲ್ ಇದೆ. ಇದು ಇಷ್ಟಿರುವಾಗ ಇವರು ಬಿಸಾಕ್ಬಿಡ್ತಾರೆ. ಇದು ನಾನು ಒಬ್ಬಳೇ ಯೂಸ್ ಮಾಡೋದು. ಒಂದು 15 ಡೇಸ್ ಬರುತ್ತೆ ನಮಗೆ ಕ್ಲೋಸಪ್. ಇಲ್ಲಾಂದರೆ ಕೋಲ್ಗೇಟೇ ಫಸ್ಟ್ ತರ್ತಾ ಇದ್ದಿದ್ದು. ಕೌಶಿ ಏನು ಮಾಡಿರ್ತಾರೆ ಅಂದರೆ ಕ್ಲೋಸಪ್ ತರಿಸಿ ಅಂತೇಳಿ, ಅಂದರೆ ಡಿಮಾರ್ಟಿಗೆ ಬರ್ತಾನಲ್ಲ ಅವಾಗ ಅಮ್ಮ ಮನೇಲೆಲ್ಲ ಇದೇ ಯೂಸ್ ಮಾಡ್ತಾರೆ ಅಂತೇಳಿ ಇದು ತರುವಂಥದ್ದು. ಇದು ನನ್ನ ಒಬ್ಬಳೇ ಯೂಸ್ ಮಾಡೋದು ಹೊರಗಡೆ. ಅವರು ಬಚ್ಚಲು ಮನೇಲೆ ಸ್ನಾನಕ್ಕೆ ಹೋದಾಗ ವಾಶ್ ಮಾಡ್ತಾರೆ. ನನಗೆ ಒಂದು ಇನ್ನೂ ನೋಡಿ, ಇದು ನೋಡಿದರೆ ಏನಾಗಿದೆ ಅನಿಸುತ್ತೆ, ಖಾಲಿಯಾಗಿದೆ ಅನಿಸುತ್ತೆ. ಆದರೆ ಇದರಲ್ಲಿ ಇನ್ನೂ ಒಂದು ನಾನು ಒಬ್ಬಳೇ ಯೂಸ್ ಮಾಡಿದ್ರೆ ಒಂದು 15 ಡೇಸ್ ಬರುತ್ತೆ, ಜಾಸ್ತಿನೇ ಬರುತ್ತೆ. ಓಕೆ.
ಇಲ್ಲಿ ನೋಡಿ, ನಮ್ಮ ಗುಮ್ಮಿ ಬಿಸಿಲು ಬಂದಿದೆಯಲ್ಲ, ಇವತ್ತು ಮಳೆ ಆಗುತ್ತೆ ಅಂತ ಹೇಳಿದರು, ಆದರೆ ಮಳೆ ಏನಿಲ್ಲ, ಬಿಸಿಲು ಬಂದಿದೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಬರುತ್ತೆ ಹೋಗುತ್ತೆ. ಇವಾಗ ಲೈಟಾಗಿದೆ, ನಿಮಗೆ ನೆರಳು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಆರಾಮಾಗಿ, ಯಾಕೆ ಅಂದರೆ ಗೇಟು ಅರ್ಧ ಕ್ಲೋಸ್ ಮಾಡಿದ್ದೀವಲ್ಲ, ಅದರಿಂದ ಆರಾಮಾಗಿ ನಿದ್ದೆ ಮಾಡ್ತಿದ್ದಾಳೆ ಸುಂದ್ರಿ. ಗುಮ ಹ್ಯಾಪಿ, ಖುಷಿ, ಇವಾಗ ಭಯ ಇಲ್ಲ. ಇಲ್ಲಾಂದರೆ ಗುಮ್ಮು ಬಂದು ಕಚ್ಚುತ್ತೆ ಇವಳನ್ನ. ಅಲ್ಲ ಗುಮ್ಮಿ, ನಿಮ್ಮಪ್ಪ ಅವರಪ್ಪನೇ ಬಂದು ಕಚ್ಚೋದು, ಬೇರೆ ಯಾರೂ ಅಲ್ಲ, ಅಪ್ಪನೇ ಬಂದು ಕಚ್ಚುತ್ತಾನೆ. ಅಂದರೆ ಬೆಕ್ಕುಗಳಿಗೆ ಸ್ವಲ್ಪ ಬಿಸಿಲೆಲ್ಲ ಇಷ್ಟ ಆಗುತ್ತೆ. ತುಂಬ ಹೊತ್ತು ಬಿಸಿಲಲ್ಲಿ ಇರಲ್ಲ, ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇರುತ್ತೆ, ಮತ್ತೆ ಸ್ವಲ್ಪ ಹೊತ್ತು ನೆರಳಲ್ಲಿ ಬಂದು ಮಲಗಿಬಿಡುತ್ತೆ. ಅಂದರೆ ಸ್ಕೂಲ್ ವ್ಯಾನ್ಗಳು ಈ ಟೈಮ್ ಆಯಿತು ಅಂದರೆ ಸ್ಕೂಲ್ ವ್ಯಾನ್ಗಳೆಲ್ಲ ಓಡಾಡ್ತಾ ಇರುತ್ತೆ. ಅಂದರೆ ತುಂಬ ಬಿಸಿಲು ಅನಿಸಿದಾಗ ನೆರಳಲ್ಲಿ ಬಂದು ಮಲಗೋದು, ಮತ್ತೆ ಸ್ವಲ್ಪ ಅದಕ್ಕೇನು ಅನಿಸುತ್ತೋ ಗೊತ್ತಿಲ್ಲ, ಅದಾದಮೇಲೆ ಮತ್ತೆ ಹೋಗ್ಬಿಟ್ಟು ಬಿಸಿಲಲ್ಲಿ ಹೋಗಿ ಮಲ್ಕೊಳ್ಳುತ್ತೆ ಆ ಥರ. <laughs> ಗಮ ಗಮ ನೋಡಿ, ಅದ್ರ ಕಾಲು ಈ ಕಡೆದು ಸೊಟ್ಟನೆ. ಇದು ನೋಡಿ, ಈ ಕಡೆ ನೋಡಿ ಎಷ್ಟು ನೀಟಾಗಿದೆ, ಈ ಕಡೆ ಕಾಲು ನೋಡಿ ಸೊಟ್ಟ ಇದೆ ಅದು. ಯಾಕೆಂದರೆ ಅದು ಕಾಲನ್ನ ಕಚ್ಬಿಟ್ಟಿತ್ತು, ಅದರಿಂದ ಅದು ನೀಟಾಗಿ ಕೂರಲ್ಲ. ನಡಿಬೇಕಾದ್ರೂ ಅಷ್ಟೇ ಸ್ವಲ್ಪ ಹೆಂಗೆಂಗೋ ನಡೀತಾ ಇರುತ್ತೆ. ಹೋಗು, ನಿನ್ನಲ್ಲ ನಿನ್ನಲ್ಲ. ನೋಡಿ, ಅನ್ನ ಮತ್ತು ಹಾಲು ಎರಡೂ ಹಾಕಿದ್ದೀನಿ. ಹಾಲೆಲ್ಲ ಕುಡ್ಕೊಂಡಿದೆ, ಬರೀ ಅನ್ನ ಮಾತ್ರ ಇಟ್ಟಿರೋದಲ್ಲಿ. ಇವಾಗ ಮತ್ತೆ ನಾನು ಹಾಲು ಹಾಕಲ್ಲ, ಆವಾಗ ಬರೀ ಅನ್ನನೇ ಮುಕ್ಕೋದು. ಇವಾಗ ನಾನು ನೋಡ್ತಿರೋದು ಹಾಕ್ತಾಳೆ ಅಂತ ಹಾಕಲ್ಲ, ಹಾಕಿದ್ರೆ ಸಂಜೆ ಮೇಲೆ ಹಾಕ್ತೀನಿ ಅಷ್ಟೆ. ಹಾಗೆ ನೈಲ್ ಪಾಲಿಶ್ ಎಲ್ಲ ಇತ್ತಲ್ಲ, ಅದು ಏನಾಗಿದೆ, ಒಂದೊಂದು ಬೆರಳಲ್ಲಿ ಇಲ್ಲವೇ ಇಲ್ಲ, ಒಂದೊಂದು ಬೆರಳಲ್ಲಿ ಅರ್ಧ ಇದೆ, ಅರ್ಧ ಹೋಗಿದೆ, ಈ ಥರ ಆಗಿದೆ. ಅದರಿಂದ ನಾನು ಫುಲ್ಲು ರಿಮೂವ್ ಮಾಡೋಣ ಅಂತೇಳಿ ರಿಮೂವ್ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ನೈಲ್ ಪಾಲಿಶ್ ಎಲ್ಲ ಅಷ್ಟು ಇಷ್ಟನೂ ಆಗಲ್ಲ, ಯೂಸ್ ಮಾಡಲ್ಲ, ತುಂಬ ರೇರು. ಯೂಸೆಲ್ಲ ಮಾಡಿದ್ರೆ ಗೊತ್ತಾಗಬಾರ್ದು ಆ ಥರ ಕಲರ್ನ ಯೂಸ್ ಮಾಡ್ತೀನಿ ಅಷ್ಟೇ. ಹಾಗೆ ಇತ್ತೀಚೆಗೆ ಟ್ರೆಂಡಲ್ಲಿ ಇದ್ದಿದ್ದಂಥದ್ದು ಏನಂದರೆ, ಹೆಬ್ಬೆರಳಲ್ಲಿ ಕೂದಲಿದ್ದರೆ ಅವರಿಗೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಫಸ್ಟ್ ಅವರಿಗೆ ತುಂಬ ಕಷ್ಟ ಇರುತ್ತೆ ಅಂತ ಹೋಗ್ತಾ ಹೋಗ್ತಾ ತುಂಬ ಒಳ್ಳೆಯದಾಗುತ್ತೆ ಅಂತ ಒಂದು ನ್ಯೂಸ್, ಒಂದು ವಿಡಿಯೋ ವೈರಲ್ ಆಗಿತ್ತು. ನನ್ನ ಬೆರಳಲ್ಲೂ ಅಷ್ಟೇ, ಹೆಬ್ಬೆರಳಲ್ಲಿ, ಕಾಲಿನ ಹೆಬ್ಬೆರಳು ಏನಿದೆ ಹೆಬ್ಬೆರಳಲ್ಲಿ ಕೂದಲುಗಳು ಉಂಟು. ನಾನೇನು ಮಾಡ್ತೀನಿ ಅಂದರೆ ನೈಲ್ಸ್ನೆಲ್ಲ ಕಟ್ ಮಾಡ್ತೀನಲ್ಲ, ಆ ಟೈಮಲ್ಲಿ ಏನಂದರೆ ಹೆಬ್ಬೆರಳಲ್ಲಿರುವಂಥ ಕೂದಲು ಕೂಡ ಕಟ್ ಮಾಡ್ತೀನಿ. ಯಾಕೆಂದರೆ ಅಲ್ಲಿ ಸ್ವಲ್ಪ ಉದ್ದ ಉದ್ದ ಕೂದಲಿರುತ್ತೆ ಅದರಿಂದ. ಆದರೆ ನನಗೆ ಹೆಬ್ಬೆರಳಲ್ಲಿ ಮಾತ್ರ ಅಲ್ಲ, ಕೈಯಲ್ಲಿ 10 ಬೆರಳು, ಕಾಲಲ್ಲಿ 10 ಬೆರಳು, ಅಂದರೆ 20 ಬೆರಳಲ್ಲೂ ಕೂಡ ಕೂದಲುಗಳಿದೆ. ಇದುವರೆಗೆ ಆ ಥರದ್ದು ಈಗ ಹೇಳಿದ್ರಲ್ಲ, ಫಸ್ಟ್ ಕಷ್ಟ ಇರುತ್ತೆ, ಆಮೇಲೆ ತುಂಬ ಚೆನ್ನಾಗಿರ್ತಾರೆ ಅವರು ಅಂತ, ಆ ಥರದ್ದೆಲ್ಲ ಏನೂ ಆಗಿಲ್ಲ. ಮುಂದೆ ಆಗುತ್ತಾ ಏನೋ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದರೂ ಆ ಥರ ಒಳ್ಳೆಯದಾಗಿದ್ದಿದ್ರೆ, ಆ ಥರ ಅಂದರೆ ಫಸ್ಟು ಕಷ್ಟದಲ್ಲಿದ್ದು ಆಮೇಲೆ ಚೆನ್ನಾಗಿ ಸುಖವಾಗಿರುವಂಥದ್ದು ಯಾರಿಗಾದ್ರೂ ಆ ಥರ ಆಗಿದ್ದಿದ್ರೆ ನನಗೆ ಕಾಮೆಂಟ್ಸ್ ಮಾಡಿ, ಹೌದು ಅದು ನಿಜ, ಆ ಥರ ಆಗುತ್ತೆ ಅಂತ. ನನಗಂತೂ ಅಷ್ಟೊಂದೆಲ್ಲ ಏನು ನಂಬಿಕೆ ಇಲ್ಲ, ಸುಮ್ಮನೆ ಹ್ಞೂ ಅಂತ ಅನ್ಕೋತೀನಿ ಅಷ್ಟೇ. ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿ ಬಂದು ಒಂದು ವೀಡಿಯೋನ ಅಪ್ಲೋಡಿಗೆ ಇಟ್ಟಿದ್ದೆ. ಅಂದರೆ ಆ ದಿನಕ್ಕೆ 2 ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಸಾಧ್ಯವಾದಷ್ಟು ಅಪ್ಲೋಡ್ ಮಾಡೋಣ ಅಂತೇಳಿ. ನಾನು ಒಂದು 20-25 ಮಿನಿಟ್ಸ್ ಆಗಿದೆ, ಇನ್ನೂ ವೀಡಿಯೋ ಅಪ್ಲೋಡೇ ಆಗಿಲ್ಲ. ಅಷ್ಟು ಟೈಮ್ ತೊಗೊಳುತ್ತೆ. ಇವಾಗ 5G ಇದ್ದರೂ ಕೂಡ ಬೇಗ ಅಪ್ಲೋಡ್ ಆಗೋದೇ ಇಲ್ಲ. 4G ಇದ್ರೂ ಅಷ್ಟೇ, 5G ಇದ್ರೂ ಅಷ್ಟೇ, ಬೇಗ ಅಪ್ಲೋಡ್ ಆಗೋದೇ ಇಲ್ಲ. ನನಗೆ ಹಾಲಲ್ಲಿ ಹೋದರೆ 4G ಸಿಗುತ್ತೆ, ಆದರೆ ರೂಮಿಗೆ ಬಂದರೆ 5G ಸಿಗುತ್ತೆ. ಆ ಥರ ರೂಮಲ್ಲಿ ಇಟ್ಟರೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ, ಹಾಲಲ್ಲಿದ್ದರೆ ಅಷ್ಟು ಫಾಸ್ಟಾಗಿ ಆಗಲ್ಲ. ಅದಕ್ಕೆ ನಾನು ಇವಾಗ ರೂಮಲ್ಲಿ ತಂದಿಟ್ಟಿದ್ದೀನಿ. ಆದರೂ 20 ಮಿನಿಟ್ಸ್ ಮೇಲೆ ಆಗಿದೆ ನನ್ನ ಪ್ರಕಾರ. ಅಂದರೆ ಟೈಮಿಂಗ್ಸ್ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. 10 ನಿಮಿಷ ಅಂದರೆ ವೀಡಿಯೋ ಲೆಂತ್ ಹೇಗಿರುತ್ತೆ, 10 ಇದೆಯಾ 20 ಇದೆಯಾ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಅದರಿಂದ 20 ಮಿನಿಟ್ಸ್ ಮೇಲಾಯಿತು, ವೀಡಿಯೋ ಇನ್ನೂ ಅಪ್ಲೋಡೇ ಆಗಿಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ ಅಪ್ಲೋಡ್ ಆಗಲಿ ಅಪ್ಲೋಡ್ ಆಗಲಿ ಅಂತ ಹೇಳಿ, ಅಪ್ಲೋಡೇ ಆಗಿಲ್ಲ ಇನ್ನು. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಒಂದೇ ಮನೆ, ಮನೆ ಮಾತ್ರ ಒಂದೇ. ಹಾಲಲ್ಲಿ ಹೋದರೆ 4G, ರೂಮಿಗೆ ಬಂದರೆ 5G ಯಾವ ಥರ ಸಿಗುತ್ತೆ ಅಂತೇಳಿ. ಅದಕ್ಕೆ ನಾನು ಬಂದು ರೂಮಲ್ಲಿ ಕೂತ್ಕೊಂಡು ಏನೋ ಇನ್ನೊಂದು 5 ಮಿನಿಟ್ಸ್ ಆಗುತ್ತೆ ಅನಿಸುತ್ತೆ, ಅಪ್ಲೋಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ, ಬಿಸಿಲು. ಓಕೆ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ವೀಡಿಯೋ ಮಾಡೋದಕ್ಕೆ ಮತ್ತು ಎಡಿಟ್ ಮಾಡೋದಕ್ಕೆ, ಅಪ್ಲೋಡ್ ಮಾಡಿ ಎಡಿಟ್ ಮಾಡಿದ ಮೇಲೆ ಒಂದು ಸೇವ್ ಮಾಡಬೇಕು. ಅಂದರೆ ಎಡಿಟ್ ಎಲ್ಲ ಆದಮೇಲೆ ಅದನ್ನ ಸೇವ್ ಮಾಡಬೇಕು. ಸೇವ್ ಆದಮೇಲೆ ನಿಮಗೆ ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ. ಅಷ್ಟೆಲ್ಲ ಮಾಡಿ ಮತ್ತೆ ಅಪ್ಲೋಡ್ ಮಾಡುವಾಗ ಅಷ್ಟು ಟೈಮಿಂಗ್ಸ್ ಎಲ್ಲ ತಗೊಳುತ್ತೆ ಅಂತ ಹೇಳೋದು. ಇದಕ್ಕೆ ಅಂದರೆ ತುಂಬ ಒಂದು 2, 2.5 ಗಂಟೆ ಟೈಮ್ ಆದರೂ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಕೊಡಬೇಕು. ಒಂದೊಂದು ದಿನ ಅಂತೂ ಎಷ್ಟು ಆಗುತ್ತೆ ಅಂದರೆ 3 ಅವರ್ ಅಷ್ಟಾಗ್ಬಿಡುತ್ತೆ ಒಂದೊಂದು ದಿನ. ಆವಾಗ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಡುತ್ತೆ, ಯಾವ ವೀಡಿಯೋ ಮಾಡ್ತೀಯಾ ಅಪ್ಲೋಡ್ ಮಾಡ್ತೀಯಾ ಅನ್ನೋದು ಆ ಥರ ಆಗಿಬಿಡುತ್ತೆ. ಒಂದೊಂದು ಸರಿ ಬೇಗ ಅಪ್ಲೋಡ್ ಆಗಿಬಿಡುತ್ತೆ ಆ ಥರ.
ಓಕೆ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ, ಟ್ರೈ ಮಾಡಲಿ. ಇಲ್ಲಿ ಕೂತ್ಕೊಂಡು ಟ್ರೈ ಮಾಡ್ತೀನಿ, ಅಪ್ಲೋಡ್ ಆಗಲಿ. ಅರ್ಧ ಅರ್ಧ ಬಕೆಟು, ಹಾಂ, ಈ ಬಕೆಟಲ್ಲಿ ಅರ್ಧ ಬಕೆಟು ನೀರು ತುಂಬಿದೆ. ಅರ್ಧ ಅಲ್ಲ, ಕಾಲು ಬಕೆಟ್ ನೀರು ತುಂಬಿರೋದು.
ಹಾಂ.
ಹಾಂ, ಅದ್ಯಾವ ಥರ ಯಾವ ಸ್ಟೈಲಲ್ಲಿ ನಿಲ್ಸಿರ್ತೀಯ ನೀನು ನಲ್ಲಿನ? ಎಷ್ಟು ಸರಿ ಹೇಳ್ತೀನಿ ಕರೆಕ್ಟಾಗಿ ನೀರು ನಿಲ್ಲಿಸು ಅಂತ, ಆಮೇಲೆ ನಾನು ಬೈಸ್ಕೊಳ್ಳೋದು. ತುಂಬ ಟೈಟಾಗಿ ನಿಲ್ಸಿದ್ರೆ ಮುರಿದೋಗುತ್ತೆ, ನಂಗೆ ಗೊತ್ತು. ಕೊಳೆ ಹೋಗದೆ ಇದ್ರೂ ಸರಿ ನೀರು ಮಾತ್ರ ಸುರಿತಿರ್ತೀಯ ಕಾಲಿಗೆ.
ಸೋಪ್ ಹಾಕಾಯ್ತು.
ಅಲ್ಲ, ನೀನು ನಲ್ಲಿ ನಿಲ್ಲಿಸುವಾಗ ಆ ತೊಟ್ಟು ತೊಟ್ಟು ಅಂತ ಅದೇನೋ ಸೌಂಡ್ ಆದರೂ ಗೊತ್ತಾಗಲ್ವ ನಿಂಗೆ ಅಷ್ಟೂ? ಏನು ಅದು ನೀರು ತೊಟ್ಟು ತೊಟ್ಟು ಅಂತ ಹೋಗ್ತಿಲ್ಲ, ಅದು ಹಂಗೆ ಹೋಗ್ತಿದೆ ಅಂತ ಗೊತ್ತಾ? ಸಣ್ಣದಾಗಿ ನೀರು ಹರ್ಕೊಂಡು ಹೋಗುತ್ತಲ್ಲ, ಆ ಥರ ಹೋಗ್ತಾ ಇದೆ. ನಿಮ್ಮಪ್ಪ ಸ್ನಾನಕ್ಕೆ ಹೋಗ್ಬೇಕಾದ್ರೆ ನೋಡಿರೋದು. ಏನಕ್ಕೆ ಓ ನನಗೆ ಏನಾದ್ರು ತೊಟ್ಟಿದ್ರೆ ಗೊತ್ತಾಗ್ಬಿಡ್ತಿತ್ತು ತೊಟ್ಟು ತೊಟ್ಟಂತ. ತೊಟ್ಟಿಲ್ಲ, ಅದು ಹೋಗ್ತಿರೋದ್ರಿಂದ ಗೊತ್ತಾಗೇ ಇಲ್ಲ ನನಗೆ. ನೀರು ನಿಲ್ಲಿಸಿದ್ದಾನೆ, ಆದರೆ ಅವನೇನು ಮಾಡಿದ್ದಾನೆ ಅಂದರೆ ಕರೆಕ್ಟಾಗಿ ನಲ್ಲಿನ ಟೈಟಾಗಿ ನಿಲ್ಲಿಸಿಲ್ಲ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ನೀರನ್ನು ಎಷ್ಟೇ ಟೈಟಾಗಿ ನಲ್ಲಿನ ನಿಲ್ಲಿಸಿದ್ರೂ ಕೂಡ ಅದು ತೊಟ್ ತೊಟ್ಟ ಅಂತ ತೊಡ್ತಾನೆ ಇರುತ್ತೆ. ಒಂದೊಂದು ಸರಿ ಸರಿ ಹೋಗಿರುತ್ತೆ, ಒಂದೊಂದು ಸರಿ ಮತ್ತೆ ಅದೇ ಥರನೇ ಆಗ್ತಿರುತ್ತೆ. ಇವನು ಅಷ್ಟೇ ಮತ್ತೆ ನೋಡಿರಲ್ಲ, ಅದು ನೀರೆಲ್ಲ ಒಂದು ಅರ್ಧ ಬಕೆಟಷ್ಟು ನೀರು ತುಂಬಿದೆ, ಅದು ಗೊತ್ತೇ ಆಗಿಲ್ಲ. ಡೋರ್ ಲಾಕ್ ಮಾಡಿರೋದ್ರಿಂದ ನಮ್ಗೆ ನೀರು ತುಂಬಿದೆ ಅಂತಲೇ ಗೊತ್ತಿಲ್ಲ. ಆಮೇಲೆ ನೋಡಿದರೆ ಇವರು ಈ ಥರ ಅವನು ಸರಿಯಾಗಿ ನಿಲ್ಲಿಸಿಲ್ಲ, ಅದರಿಂದ ಈ ಥರ ನೀರೆಲ್ಲ ತುಂಬಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವನಿಗೆ ಕೇಳಿದರೆ ಮಾತೇ ಇಲ್ಲ, ಅವನದೇನೋ ಗೊತ್ತಿಲ್ಲ, ನಾನು ನೋಡಿಲ್ಲ, ಈ ಥರ ಹೇಳೋಂಥದ್ದು. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.